ತಂದೆ ಕೊಡಿಸೋ ಸೀರೆ ಮದುವೆಯಾಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿಯಾಗೋವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನುಮ ಕಳೆವವರೆಗೆ, ಮಣ್ಣಿನ ಮಮತೆ ಮರೆವವರೆಗೆ. ತಾರೆಗಳ ತಂದು ನಾ ಕೂಡಿ ಹಾಕುವೆ, ಆ ಚಂದ್ರನನ್ನು ಇವಳ ಅಂಗೈಗೆ ನೀಡುವೆ. ಕರುಳ ಗೆಳತಿಯಾದರೂ ಅವಳೇ ನನಗೆ ತಾಯಿಯು, ಮಮತೆ ಬಳ್ಳಿಯಾದರೂ ನನ್ನ ಉಸಿರ ದೇವಿಯು, ಬದುಕೆಲ್ಲ ನನ್ನ ಬಂಗಾರಿಗೆ. ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಅವಳೇ ನಮ್ಮ ಬಂಗಾರದಂತ ಬೊಂಬೆಯು. ಮುಕ್ಕೋಟಿ ದೇವರು ತಾಯಿ ಪಾದಲಿರುವರು, ಕೈ ಮುಗಿದು ಬೇಡಯ್ಯ ನೀನು. ಕ್ಷಮೆಯ ಧರಿತ್ರಿಯವಳು ಅವ್ವ ನನ್ನವ್ವ, ಅವ್ವ ನನ್ನವ್ವ. ನಾದ ಮಂದಿರದ ವೇದ ದಿಂಚನದ ಮದುವೆ ಮಂಟಪದಲ್ಲಿ ನಲಿದವು ಲಕ್ಷ ದಕ್ಷತೆ, ಪಡೆದವು ಧಾನ್ಯ ಧನ್ಯತೆ. ಪ್ರೇಮ ಸಿಂಚನದ ಬಾಳ ಬಂಧನದ ಸ್ನೇಹ ಶಾಸ್ತ್ರದೊಳಗೆ ನಡೆದವು ಸಪ್ತಪದಿಗಳು, ಸಂದವು ಸಕಲ ಋಷಿಗಳು. ಋತುವಿನ ಪಥದಲ್ಲಿ ಬಾಳ ರಥವಿದೆ, ಪಯಣವ ಸವೆಸಲು ಪ್ರೇಮ ಜೊತೆಗಿದೆ. ಇರುಳು ಸರಿದು ಬೆಳಕು ಹರಿದು, ಕನಸು ಮುಗಿದು ಮನಸ್ಸು ಜಿಗಿದು, ಸನಿಗಮಪ ಪದನಿಸ ಸಂಚಾರದಲ್ಲಿ ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ಯೋಗದ ಮೇಘ, ಯೋಗ ಯೋಗದ ಮೇಘ. ಧರ್ಮಕ್ಕೆ ಸ್ಥಳವು ನೀನು, ಅಣ್ಣಪ್ಪನ ಒಡೆಯ ನೀನು, ಪ್ರಮಾದ ನೀಗಿಸು ಓ ಮಂಜುನಾಥನೇ. ಕೇಳಯ್ಯ ಕಾಮಧೇನು, ಆಲಾಪ ಕೇಳದೇನು, ಪವಾಡ ತೋರಿಸು ಓ ರಾಘವೇಂದ್ರನೇ. ಶಿರಡಿ ಬಾಬಾ ಶಿರಬಾಗುವೆ ಬಾಬಾ, ಸತ್ಯ ಸತ್ತರೆ ನಿನಗೇನಿದೆ ಲಾಭ. ಆರೋಹಣ ನನ್ನ ಪ್ರಾಣ ಸ್ವೀಕರಿಸು, ನನ್ನ ಪ್ರಾಣ ಸ್ವೀಕರಿಸು, ನನ್ನ ಪ್ರಾಣ ಸ್ವೀಕರಿಸು. ಮಾಣಿಕ್ಯ ವೀಣಾಂ ಉಪಲಾಲಯಂತೀಂ ಮದಾಲಸಾಂ ಮಂಜುಳವಾಗ್ವಿಲಾಸ ಆ ಮಾಣಿಕ್ಯ ವೀಣಾಂ ಉಪಲಾಲಯಂತೀಂ ಮದಾಲಸಾ ಮಂಜುಳವಾಗ್ವಿಲಾಸ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀ ಆ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀ ಮಾತಂಗ ಕನ್ಯಾ ಮನಸಾ ಸ್ಮರಾಮಿ. ಏ ಮನಸಾ ಸ್ಮರ. ಬಿಸಿಲ ಬಿಡದೆ ಒಳಗೆ ಹೊಳೆಯೋ ಬೆಳ್ಳಿ ಬಳಗವೇ ತನ್ನಿರಿ, ದಿನವೂ ಪಯಣ ಒರಡೋ ದಿಪ್ಪಣ ನಮಗೂ ಅಮೃತ ತನ್ನಿರಿ. ಆ ಕವಿಯ ಬಸಿರಿಗೆ ಪ್ರೇಮ ಸಿಂಚನ ಮಿಂಚು ಮಿಂಚಿನ ಪದದ ಕಂಪನ ನೀಡುವಂತೆ ನೀಡಿ ಸುಖದ ಮಾಲೆ. ನೀಡುವಂತೆ ನೀಡಿ ಸುಖದ ಮಾಲೆ ಮೇಘಮಾಲೆ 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 ಪ್ರೀತಿಗಾಗಿ ದಾರಿ ತೋರು ದೀಪಮಾಲೆ ದೀಪಮಾಲೆ ದೀಪಮಾಲೆ. ಹೂವಂತೆ ನೀನು ಓಲಾಡುವಾಗ ತಂಗಾಳಿ ನೂನು ಬಂತು ನೋಡು ಬಣ್ಣ, ನನ್ನಲ್ಲೇ ನೀನು ಓಡಾಡುವಾಗ ಕಣ್ಮುಚ್ಚಿಕೊಂಡೆ ಕಾಣುತ್ತೇನೆ ನಿನ್ನ, ನೀನು ಬಂದ ದಿಕ್ಕಿನಿಂದ ಹಾರಿ ಬಂತು ನನ್ನ ಹಾಡು. ಓ ಗೆಳತಿ ನಿನಗಾಗಿ ಹೀಗೆಯೇ ಕಾಯುತ್ತಾ ನನ್ನ ಪ್ರಾಣವೇ ಓದಿತು.
ಬಾರೆ ಬಾರೆ ನಲ್ಲೇ ಬಾರೆ ನೀನು, ಬೇರೆ ಏನೂ ಅಲ್ಲ ಪ್ರೇಮಿ ನಾನು. ಮನಸೋತಾಗ ಋತುಮಾನನೇ ಬದಲಾದೀತು, ಮರುಳಾದಾಗ ಮರುಭೂಮಿಲೂ ಮಳೆಯಾದೀತು. ಓ ಗೆಳತಿ, ಬಾಳಿನ ಜೊತೆ ಬಂದ ಸಕಲಕ್ಕೂ ಸಮನಾದ ಮಡದಿಯ ನೆರಳಿಂದ ಧರ್ಮಾನಂದ. ಹೃದಯದ ನೋವನ್ನು ಪ್ರೀತಿಯ ಸುದೆ ಮಾಡಿ ನಾಲ್ವರ ನಗಿಸುವುದೇ ಮನುಜಾನಂದ. ಬೆಲ್ಲದ ಕಣದೊಳಗೆ ಬೇವಿನ ಎಲೆ ಇರುವ, ಬೆಲ್ಲದ ಕಣದೊಳಗೆ ಬೇವಿನ ಎಲೆ ಇರುವ, ಬಾಳು ತಂದ ಬದಿಂದ ಬ್ರಹ್ಮಾನಂದ. ಗುರುವು ತಂದ ಪುಣ್ಯದಿಂದ ಜನುಮಾನಂದ. ನಿಸರಿ ಸರಿಗ ಮಮರಿಸ ನಿಸರಿಸ ದನಿ ಬಮ ಗಮರಿಸ ಆನಂದ ಪರಮಾನಂದ ಪರಮಾನಂದ ಏ ಪರಮಾನಂದ. ಹಾಡಾಗಲಿ ಗೂಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡವೋಕೆ ಮೂರೇ ದಿನ. ಅರಸಿದರು ಮುನಿಗಳು, ಗಳಿಸಿದರು ಕಲಿಗಳು, ನೆತ್ತರದಿ ನೆಚ್ಚಿನ ಈ ಮೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವೇ ಕನ್ನಡ. ಹಾಡಿಸು ಕೇಳಿಸು ಪ್ರೀತಿಸು ಪ್ರೀತಿಸು. ಗಳು ನ್ಯಾಯನ ಹೇಳುವಾಗ ಕಿವಿ ಕೊಟ್ಟು ಕೇಳಬೇಕಾ? ಮೊಸಳೆಯು ಕಣ್ಣೀರು ಇಡುವಾಗ ಕೂಡಿಕೊಂಡು ಅಳಬೇಕಾ? ನಾರಿಯೇ ಕಾಂಚನ ಕೌರವರ ಮೋಜಿಗೆ, ಧರ್ಮವೇ ಲಾಂಛನ ಪಾಂಡವರ ಜೂಜಿಗೆ. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ? ಕಾಸಿದ್ದರೆ ಕಟ್ಟಬಹುದು ರಾಜ್ಯವನ್ನೇ, ಇದ್ದಲ್ಲಿಯೇ ಕೊಳ್ಳಬಹುದು ಲೋಕವನ್ನೇ.
ತಾಯಿ ಎದೆಯ ಹನಿಯು ಸಿಗುವುದೇ ನಮ್ಮ, ಕೋಟಿ ಕೊಟ್ಟರು ಅದನ್ನು ತರುವರಾರಮ್ಮ. ಅವಳ ಮಡಿಲ ಸುಖ ದೊರೆತರೆ ಕೊನೆ ತನಕ, ಎಂತ ಭಾಗ್ಯ ತಂದ ಈ ನಿನ್ನ ಬಾಳಿಗೆ. ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳೆದೆ ಅಮೃತದಿ ಉತ್ತರವೂ ಇದೆಯಮ್ಮ. ಆಸೆಗೆ ಮಿತಿಯಿಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೆ ಕೊನೆಯಲ್ಲ. ತೆಂಗು ತನಗಲ್ಲ, ಬಾಳೆಯು ಬನಕಲ್ಲ, ಹುಟ್ಟಿದ ಊರಲ್ಲಿ ನದಿಯಿಲ್ಲ, ಮಗಳೇ ಮಗಳು ಎಂದಿಗೂ ಮನೆಗಲ್ಲ. ತಾಳಿ ಕಂಡ ನಾರಿ ನೀನು ತವರು ಮನೆಗಾಕೋ ಬೆನ್ನು ತಾವರೆ ಹೂ ಶಿವನಿಗೆ. ಅಕ್ಕ ಏನೋ ತಂಗಿ ಏನೋ ಮುದ್ದಿನ ಮಗಳಾದರೇನು ಹೆಣ್ಣು ಪರರ ಹೊಸಿಲಿಗೆ. ಆಸೆಗೆ ಮಿತಿಯಿಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ.